ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಎಲ್ಲರಿಗೂ ಸುಸ್ವಾಗತ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯ ಬಗ್ಗೆ ಸಮಗ್ರ ಸಮೀಕ್ಷೆ 2025ರ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಅದು ಇದುವರೆಗೆ BLOಗಳಾಗಿಲ್ಲದಿದ್ದಂತಹ ಶಿಕ್ಷಕರಿಗೆ ಸಂತಸದ ಸುದ್ದಿ ಅಂತಲೇ ಹೇಳಬೇಕು. ಅದ್ರ ಜೊತೆಗೆ ಇನ್ನುಳಿದ ಅಂಶಗಳು ಎಲ್ಲ ಗಣತಿದಾರರಿಗೆ ಹಾಗೂ ಮೇಲ್ವಿಚಾರಕರಿಗೆ ಅನ್ವಯಿಸುತ್ತೆ. ಬನ್ನಿ ನೋಡೋಣ. ನ್ಯಾಯಮೂರ್ತಿ HN Nagamohan Das ಏಕಸದಸ್ಯ ವಿಚಾರಣಾ ಆಯೋಗ, ಬೆಂಗಳೂರು ಇವರು ಎಲ್ಲ ಜಿಲ್ಲಾ ಮಟ್ಟದ ಸಮಿತಿಗಳು ಹಾಗೂ BBMP ಸಮಿತಿಗಳಿಗೆ ಬರೆದಿರುವಂತಹ ಪತ್ರ. ವಿಷಯ: ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025ರ ಕುರಿತು 3ನೇ ತಾರೀಕು ಬರೆದಿರುವಂತಹ ಪತ್ರ. ಉಲ್ಲೇಖ: ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಅಭಿವೃದ್ಧಿ ಆಯುಕ್ತರು, ಕರ್ನಾಟಕ ಸರ್ಕಾರರವರ ಅಧ್ಯಕ್ಷತೆಯಲ್ಲಿ ದಿನಾಂಕ 3-5-2025ರಂದು ನಡೆದ ವಿಡಿಯೋ ಸಂವಾದದಲ್ಲಿ ನೀಡಿರುವ ಸೂಚನೆಯಂತೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಉಪವರ್ಗೀಕರಣ ಸಂಬಂಧವಾಗಿ ದತ್ತಾಂಶ ಸಂಗ್ರಹಣೆಗಾಗಿ ಮನೆ ಮನೆ ಸಮೀಕ್ಷೆ ನಡೆಸಲು ಸರ್ಕಾರವು ನಿರ್ಣಯಿಸಿರುವ ಹಿನ್ನೆಲೆಯಲ್ಲಿ ಸಮೀಕ್ಷೆಯ ಬಗ್ಗೆ ದಿನಾಂಕ 3-5-2025ರಂದು ಅಪರ ಮುಖ್ಯ ಕಾರ್ಯದರ್ಶಿ ಮತ್ತು ಅಭಿವೃದ್ಧಿ ಆಯುಕ್ತರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಕೆಳಕಂಡ ಸೂಚನೆಗಳನ್ನು ನೀಡಲಾಗಿರುತ್ತದೆ. ಮೊದಲನೇದು, ಪ್ರತಿ ಗಣತಿದಾರರಿಗೆ ಸುಮಾರು 150ರಂತೆ ಅಥವಾ ಅವಶ್ಯಕತೆಗೆ ಅನುಗುಣವಾಗಿ ಸ್ವಯಂ ಘೋಷಿತ ಪ್ರಮಾಣ ಪತ್ರ, ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ಗಳನ್ನು ಜಿಲ್ಲಾ ಹಂತದಲ್ಲಿ ಮುದ್ರಿಸಿ ನೀಡಲು ಕ್ರಮವಹಿಸುವುದು. ಅದರ ಪ್ರತಿಯನ್ನು ಲಗತ್ತಿಸಿದರೆ ಅದನ್ನು ಪ್ರತಿ ಗಣತಿದಾರರಿಗೆ ಸುಮಾರು 150 ಅಥವಾ ಅವರಿಗೆ ಎಷ್ಟು ಅವಶ್ಯಕತೆ ಇದೆ ಅಂತ ಕಂಡುಬರುತ್ತೋ ಅಷ್ಟನ್ನು ಮುದ್ರಿಸಿ ಕೊಡಬೇಕು ಅಂತ ತಿಳಿಸಿದ್ದಾರೆ. ಎರಡನೇ ಸೂಚನೆ, ಪ್ರತಿ ಗಣತಿದಾರರಿಗೆ ಗುಣಮಟ್ಟದ A4 ಗಾತ್ರದ ಲಕೋಟೆಗಳನ್ನು ಒದಗಿಸುವುದು. ಗಣತಿದಾರರು ತಮಗೆ ಒದಗಿಸಿದ A4 ಗಾತ್ರದ ಲಕೋಟೆಯಲ್ಲಿ ಪ್ರತಿದಿನ ಸ್ವಯಂ ಘೋಷಣೆ ನಮೂನೆಗಳನ್ನು ಸದರಿ ಲಕೋಟೆಗಳಲ್ಲಿ ಹಾಕಿ ಸೀಲ್ ಮಾಡಿ ಸಂಬಂಧಪಟ್ಟ ತಹಶೀಲ್ದಾರರ ಕಚೇರಿಗಳಿಗೆ ಸುರಕ್ಷಿತವಾಗಿಡಲು ಸಲ್ಲಿಸುವುದು ಹಾಗೂ ತಹಶೀಲ್ದಾರ್ರವರ ಕಚೇರಿಗಳಲ್ಲಿ ಈ ದಾಖಲಾತಿಗಳನ್ನು ಸುರಕ್ಷಿತವಾಗಿಡಲು ಕ್ರಮವಹಿಸತಕ್ಕದ್ದು. ಮುಂದುವರೆದು ಗಣತಿದಾರರಿಂದ ಪಡೆದ ಲಕೋಟೆಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದು ಸಂಬಂಧಪಟ್ಟ ತಹಶೀಲ್ದಾರ್ಗಳ ಜವಾಬ್ದಾರಿಯಾಗಿರುತ್ತದೆ. ಈ ಬಗ್ಗೆ ಯಾವುದೇ ಲೋಪವಿಲ್ಲದೆ ತಹಶೀಲ್ದಾರ್ಗಳು ಕ್ರಮವಹಿಸತಕ್ಕದ್ದು.
ಹೀಗೆ ಅವರು ನೀಡಿರುವಂತಹ ಲಕೋಟೆಯಲ್ಲಿ ಈ ದೃಢೀಕರಣ ಪತ್ರಗಳನ್ನ ಸೀಲ್ ಮಾಡಿ ಕೊಡಬೇಕಾಗುತ್ತೆ. ಸೂಚನೆ 3, ಕ್ರಮ ಸಂಖ್ಯೆ 2ರಲ್ಲಿ ತಹಶೀಲ್ದಾರ್ಗಳಿಗೆ ಗಣತಿದಾರರಿಂದ ಸ್ವೀಕರಿಸಿದ ಲಕೋಟೆಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುವ ಬಗ್ಗೆ ಕ್ರಮವಹಿಸಲು ಸೂಚಿಸಿದಂತೆ ಇದೇ ಮಾದರಿಯಲ್ಲಿ ಬಿಬಿಎಂಪಿ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಕಂದಾಯ ಅಧಿಕಾರಿಗಳ ನೇತೃತ್ವದಲ್ಲಿ ಅವರ ಕಚೇರಿಗಳಲ್ಲಿ ಕ್ರಮವಹಿಸತಕ್ಕದ್ದು. 4, ಗಣತಿದಾರರಿಗೆ ಮನೆಗಳ ಸಂಖ್ಯೆಯನ್ನು ಗುರುತಿಸುವ ಉದ್ದೇಶಕ್ಕಾಗಿ ಎಲ್ಲ ಸಾರ್ವಜನಿಕರಿಗೂ ಲಭ್ಯವಾಗುವಂತಹ ಮತದಾರರ ಪಟ್ಟಿಯನ್ನು ECI ಅಂದರೆ Election Commission of India website ಮೂಲಕ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಗಣತಿದಾರರಿಗೆ ಒದಗಿಸುವುದು. ಮತದಾರರ ಪಟ್ಟಿಯನ್ನು ಎಲ್ಲ ಗಣತಿದಾರರಿಗೆ ಒದಗಿಸೋದು ಹಾಗೂ ಸಾರ್ವಜನಿಕರಿಗೂ ಅದು ಲಭ್ಯವಾಗೋ ರೀತಿ ಆ ವೆಬ್ಸೈಟ್ನಲ್ಲಿ ಅಳವಡಿಸೋದು. ಹೀಗೆ ಸಾರ್ವಜನಿಕರಿಗೆ ದೊರೆಯುವಂತಹ ಮತದಾರರ ಪಟ್ಟಿ ಹಾಗೂ ಗಣತಿದಾರರ ಬಳಿ ಇರುವಂತಹ ಮತದಾರರ ಪಟ್ಟಿ ಏಕರೂಪವಾಗಿದ್ದರೆ ಸುಲಭವಾಗಿ ಕುಟುಂಬದ ಸಂಖ್ಯೆಯನ್ನು ಗುರುತಿಸೋದಕ್ಕೆ ಅಥವಾ ಮನೆ ಸಂಖ್ಯೆಯನ್ನು ಗುರುತಿಸೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಸೂಚನೆಯನ್ನು ನೀಡಿದ್ದಾರೆ. ಇನ್ನು ಐದನೇ ಸೂಚನೆ, ಜಿಲ್ಲಾ ಅಥವಾ BBMPಗಳ ಹಂತದಲ್ಲಿ ಗಣತಿದಾರರಿಗೆ ಪೆನ್, ನೋಟ್ಪ್ಯಾಡ್, ಟೋಪಿಗಳು ಹಾಗೂ ಕಾಟನ್ ಬ್ಯಾಗುಗಳನ್ನು ಒದಗಿಸಲು ಕ್ರಮವಹಿಸುವುದು. ಟೋಪಿಗಳು ಹಾಗೂ ಕಾಟನ್ ಬ್ಯಾಗ್ಗಳ ಮೇಲೆ ಮುದ್ರಿಸಬೇಕಾದ ಮಾಹಿತಿಯು ರಾಜ್ಯಾದ್ಯಂತ ಏಕರೂಪದಲ್ಲಿ ಇರತಕ್ಕದ್ದು. ಮಾಹಿತಿಯನ್ನು ಲಗತ್ತಿಸಿದೆ. ಅದರ ಮೇಲೆ ಏನು ಮುದ್ರಿಸಬೇಕು ಅಂತ ಆ ಮಾಹಿತಿಯನ್ನು ಸಹ ಈ ಪತ್ರದ ಜೊತೆಯಲ್ಲಿ ಲಗತ್ತಿಸಿದ್ದಾರೆ. ಇನ್ನು ಆರನೇ ಮತ್ತು ಕೊನೆಯ ಅಂಶ, BLO ಅಲ್ಲದಿರುವವರು ಗಣತಿದಾರರಾಗಿ ನೇಮಕವಾಗಿದ್ದಲ್ಲಿ ಸದರಿಯವರಿಗೆ ನಿಖರವಾದ ಸಮೀಕ್ಷಾ ಘಟಕ ಎನ್ಯುಮರೇಷನ್ ಯೂನಿಟ್ಗಳ ಗಡಿಯನ್ನು ತೋರಿಸಲು ಸಂಬಂಧಪಟ್ಟ BLOಗಳನ್ನು ನಿಯೋಜಿಸಲು ಕ್ರಮವಹಿಸುವುದು. ಹೊಸದಾಗಿ ಗಣತಿದಾರರಾಗಿ ನೇಮಕವಾಗಿರುವಂಥವರು, ಅಂದರೆ ಇದುವರೆಗೆ BLO ಆಗಿ ಆ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸದೇ ಇರುವವರು ಗಣತಿದಾರರಾಗಿ ನೇಮಕವಾಗಿದ್ದರೆ ಅಂಥವರಿಗೆ ಅವರ ಗಣತಿ ಕ್ಷೇತ್ರದ ಗಡಿಗಳನ್ನು ತೋರಿಸೋದಕ್ಕಾಗಿ ಸಂಬಂಧಪಟ್ಟ BLOಗಳನ್ನ ನಿಯೋಜಿಸಬೇಕು ಅಂತ ಸೂಚಿಸಿದ್ದಾರೆ. ಹೀಗಾಗಿ ಅವರ ವ್ಯಾಪ್ತಿ ಗುರುತಿಸೋದಕ್ಕೆ ಸಹಕಾರಿಯಾಗತ್ತೆ. ಈ ಪತ್ರದ ಜೊತೆಯಲ್ಲಿ ಎರಡು ಅಡಕಗಳನ್ನ ಸಲ್ಲಿಸಿದ್ದಾರೆ. ಒಂದು ಸ್ವಯಂ ದೃಢೀಕರಣ ಪತ್ರ, ಎರಡನೇದು ಟೋಪಿ ಮತ್ತು ಕಾಟನ್ ಬ್ಯಾಗ್ಗಳ ಮೇಲೆ ಪ್ರಿಂಟ್ ಮಾಡಬೇಕಾದಂತಹ ಮಾಹಿತಿಗಳು. ಇದಿಷ್ಟು ಈ ಪತ್ರದಲ್ಲಿರುವಂತಹ ವಿವರ. ಇಂತಿ ತಮ್ಮ ನಂಬುಗೆಯ ಸಹಿ ಮಾಡಿದ್ದಾರೆ ಕಾರ್ಯದರ್ಶಿಗಳು, ಏಕಸದಸ್ಯ ವಿಚಾರಣಾ ಆಯೋಗ, ಬೆಂಗಳೂರು. ಇದಿಷ್ಟು ಈ ಪತ್ರದಲ್ಲಿರುವಂತಹ ಮಾಹಿತಿ ನಿಮ್ಮ ಗಮನಕ್ಕಾಗಿ.
ಅಂತಿಮವಾಗಿ ತಾಲೂಕು ಆಡಳಿತ ಯಾವ ವ್ಯವಸ್ಥೆಯನ್ನು ಮಾಡುತ್ತೋ ಅದೇ ಪ್ರಕಾರವಾಗಿ ಎಲ್ಲರೂ ಕೆಲಸವನ್ನು ನಿರ್ವಹಿಸಬೇಕಾಗತ್ತೆ. ಇದು ಸ್ವಯಂ ದೃಢೀಕರಣ ಪತ್ರದ ನಮೂನೆ. ಈ ಪತ್ರವನ್ನು ಲಗತ್ತಿಸಿದ್ದಾರೆ. ಇದು ಮೊದಲನೇ ಅಡಕ. ಇನ್ನು ಟೋಪಿ ಮತ್ತು ಬ್ಯಾಗ್ಗಳ ಮೇಲೆ ಮುದ್ರಿಸುವಂತಹ ವಿವರ ಎರಡನೇ ಅಡಕದಲ್ಲಿ. ಧನ್ಯವಾದಗಳು.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.